ಸಬ್ ಅರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಹಗಲು ಮನೆಗಳತನ ಪ್ರಕರಣ ವರದಿಯಾಗಿತ್ತು ಅದರಲ್ಲಿ ಆ ಪ್ರಕರಣ ಪ್ರಕ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಳ್ಳಿ ಮತ್ತು ಅವರ ತಂಡ ಯಶಸ್ವಿಯಾಗಿದ್ದಾರೆ ಅದರ ಬಗ್ಗೆ ಇವತ್ತು ತಮಗೆ ಮಾಹಿತಿ ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಈ ಘಟನೆ ಆಗಿದ್ದು ಇದೇ ತಿಂಗಳು ಹದಿನಾರನೇ ತಾರೀಕನ್ನು ಜುಲೈ ಹದಿನಾರರಂದು ಏನು ವಿಕ್ಟಿಮ್ ಇದ್ದಾರೆ ಅವರು ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿರ್ತಾರೆ ಬೆಳಗ್ಗೆ ಎಂಟು ಗಂಟೆಯಿಂದ ಮನೆ ಬಿಟ್ಟು ಸಾಯಂಕಾಲ ಆರು ಗಂಟೆ ಬಂದು ನೋಡಿದಾಗ ಮನೆ ಬೀಗ ಮುರಿದು ಮನೆಯಲ್ಲಿರುವ ಚಿನ್ನಾಭರಣಗಳನ್ನು ಕಳತನಾಗಿರುತ್ತೆ ಅದರಲ್ಲಿ ಸುಮಾರು ನೂರ ಅರವತ್ತೈದು ಗ್ರಾಮ್ ನಿಯರ್ಲಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಲ್ಯಾಕ್ ಬೆಲೆ ಬಾಳುವ ಚಿನ್ನಾಭರಣಗಳ ಕಳತನಾಗಿರುತ್ತೆ ಸೊ ಇದನ್ನು ತಕ್ಷಣ ಸ್ಥಳಕ್ಕೆ ನಾವು ನಮ್ಮ ಸೋಕೋ ಟೀಮ್ ಫಿಂಗರ್ ಪ್ರಿಂಟ್ ಡಾಗ್ ಸ್ಕ್ವಾಡ್ ಮತ್ತು ಎಲ್ಲ ರೀತಿಯ ಒಂದು ವೈಜ್ಞಾನಿಕ ಪರಿಶೀಲನೆಯನ್ನು ಮಾಡ್ತೀವಿ ಮತ್ತು ದೂರನ ದಾಖಲಿಸಿಕೊಂಡು ಒಂದು ನಮ್ಮ ಕ್ರೈಮ್ ಟೀಮ್ ಮತ್ತು ಇನ್ಸ್ಪೆಕ್ಟರ್ ಅದರಲ್ಲಿ ಏನೇನು ಎವಿಡೆನ್ಸ್ಗಳು ಸಿಗುತ್ತೆ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಸ್ಟಾರ್ಟ್ ಮಾಡ್ತಾರೆ ಮತ್ತು ಅದರಲ್ಲಿ ನಮಗೆ ದೊರೆತ ಕೆಲವು ವೈಜ್ಞಾನಿಕ ಸಾಕ್ಷಿಗಳು ಟೆಕ್ನಿಕಲ್ ಲೀಡ್ಸ್ ಅದರಲ್ಲಿ ಸಿ ಸಿ ಟಿ ವಿ ಇರ್ಬೋದು ಮತ್ತು ಕೆಲವು ಇತರೆ ತಾಂತ್ರಿಕ ಕುರುಹುಗಳು ಅದರ ಆಧಾರದ ಮೇಲೆ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಇಮ್ರಾನ್ ಅಂತ ಮತ್ತು ಅಲ್ತಾಫ್ ಅಂತ ಎರಡು ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಏನು ಇವರು ಕಳತನ ಮಾಡಿದರು ಅದರಲ್ಲಿ ಎನ್ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಇದು ಈ ಘಟನೆ ಆಗಿತ್ತು ಏನು ಸಬ್ ಅಬನ್ನ ಸ್ಟೇಷನ್ನ ಲಿಮಿಟ್ಸಲ್ಲಿರುವ ರಾಣೇಶ್ ಪೀರ್ ದರ್ಗಾ ಕಡೆ ಇರುವ ಒಂದು ಎಸ್ ಎಮ್ ಕೆ ಕೃಷ್ಣ ಎಸ್ ಎಮ್ ಕೃಷ್ಣ ಕಾಲೋನಿಯಲ್ಲಿರುವ ಒಂದು ಮನೆಯಲ್ಲಿ ಅಲ್ಲಿ ಎರಡನೇ ಆರೋಪಿ ಅದೇ ಏರಿಯಾದವನಿದ್ದಾನೆ ಮತ್ತು ಇವರ ಚಲನವನದ ಬಗ್ಗೆಯೂ ಕೂಡ ವಾಚ್ ಮಾಡುತ್ತಾರೆ ಸೊ ಹಾಗಾಗಿ ಅವನ ಸಹಚರ ಅವನ ಮೇಲೆ ಇವರಿಬ್ಬರ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಸೊ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊತಾರೆ ಈ ಡೇ ಟೈಮಲ್ಲಿ ಅಕನ್ಸ್ ಮಾಡಲಿಕ್ಕೆ ಇವರು ಹೋಗಿದ ನಂತರ ನಮಗೆ ದೊರೆತ ಸಾಕ್ಷ್ಯಗಳ ಪ್ರಕಾರ ಮತ್ತು ತನಿಖೆಯಿಂದ ತಿಳಿದು ಬಂದಿರೋದೇನಂತಂದರೆ ಆ ದಿನ ಮಧ್ಯಾಹ್ನ ಒಂದೂವರೆಲಿಂದ ಒಂದು ಐವತ್ತು ಬಿಟ್ವೀನ್ ಒನ್ ಥರ್ಟಿ ಟು ಒನ್ ಫಿಫ್ಟಿ ಆ ಸಮಯದಲ್ಲಿ ಅಪರಾಧವನ್ನು ಮಾಡಿದ್ದಾರೆ ಮತ್ತು ಮಾತ್ ಅಪರಾಧ ಮಾಡಿ ಹೊರಡಬೇಕಾದರೆ ಕೆಲವು ನಮ್ಗೆ ವೈಜ್ಞಾನಿಕ ಸಾಕ್ಷಿಗಳು ಸಿಕ್ಕಿದೆ ಇದರಲ್ಲಿ ನಾವು ಸುಮಾರು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತಾ ಇರೋದು ಅಂತಂದರೆ ಕೆಲವು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಹೇಳಿದ್ದೀವಿ ಆಲ್ರೆಡಿ ಹೇಳಿದ್ದೀವಿ ಮನೆಗಳಿಗೆ ಸಿ ಸಿ ಟಿ ವಿ ಅಳವಡಿಸ್ಕೊಳ್ಳೋವಂಥದ್ದು ಮತ್ತು ಕೆಲವು ಏರಿಯಾಗಳಿದ್ರೆ ಗೇಟೆಡ್ ಕಮ್ಯುನಿಟಿ ಇದ್ದರೆ ಅಥವಾ ನಗ ಕಾಲೋನಿಗಳಿದ್ದರೆ ಅಲ್ಲಿ ಅಟ್ಲೀಸ್ಟ್ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಲ್ಲಿ ಸಿ ಸಿ ಟಿ ವಿ ಇದ್ದರೆ ಅದನ್ನು ಕೂಡ ಸಹಕಾರಿಯಾಗುತ್ತೆ ಬರ್ಗ್ಲರಿ ಅಲಾರ್ಮ್ ಬಗ್ಗೆ ಹೇಳಿದ್ದೀವಿ ಮೋಷನ್ ಡಿಟೆಕ್ಟರ್ಸ್ಗಳ ಬಗ್ಗೆ ಹೇಳಿದ್ದೀವಿ ಅದ್ರ ಜೊತೆಗೆ ಬ್ಯಾಂಕ್ ಲಾಕರ್ ಫೆಸಿಲಿಟಿನೂ ಕೂಡ ಬಳಸಲಿಕ್ಕೆ ನಾವು ಸಲಹೆಯನ್ನು ಮಾಡ್ತಾಯಿದ್ದೀವಿ ಇದರಲ್ಲಿ ನಾವು ಏನು ಇಲ್ಲದ ಗುರ್ತಿದೆ ಅದು ಒಂಥರ ಔಟ್ಸ್ಕರ್ಟ್ಸಲ್ಲಿರುವಂಥ ಏರಿಯಾ ಅಲ್ಲಿ ಆರೋಪಿಗಳು ಅಪರಾಧ ಮಾಡಿ ಹೊರಡಬೇಕಾದ್ರೆ ನಮಗೆ ಒಂದು ಸಿ ಸಿ ಟಿ ವಿಯಲ್ಲಿ ಕೆಲವು ಲೀಡ್ ಸಿಗುತ್ತೆ ಅದರ ಮೇರೆಗೆ ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ಆರೋಪಿಗಳ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ ಆರೋಪಿಗಳು ಇದನ್ನು ಏನು ಕಳತನ ಮಾಡಿರುವ ಮಾಲನ್ನು ಈ ನಗರದ ಔಟ್ಕರ್ಟ್ಸ್ ಇರುವ ಕಾಳಗಿ ತಾಲೂಕಲ್ಲಿ ಒಂದು ಕಡೆ ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ ಅಲ್ಲಿಂದ ಅದನ್ನು ಇಂಟ್ಯಾಕ್ಟಾಗಿ ವಶಪಡಿಸ್ಕೊಂಡಿದ್ದಾರೆ ಪಾರ್ಟ್ ಆಫ್ ಗೋಲ್ಡ್ ಅಲ್ಲಿ ಡಿಸ್ಪೋಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಅದನ್ನು ಕೂಡ ನಮ್ಮವರು ವಶಪಡಿಸ್ಕೊಂಡಿದ್ದಾರೆ ಮತ್ತು ಇದರಲ್ಲಿ ಈ ಆರೋಪಿಗಳ ಹಿನ್ನೆಲೆಯನ್ನು ನೋಡಿದಾಗ ಏನು ಮೊದಲನೇ ಆರೋಪಿ ಇದ್ದಾನೆ ಇಮ್ರಾನ್ ಅಂತ ಅವನ ಮೇಲೆ ಎರಡು ಪ್ರಕರಣಗಳಿದ್ದಾವೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅದೇ ಗ್ರಾಮೀಣ ಸ್ಟೇಷನಲ್ಲಿ ಒಂದು ಬೈಕ್ ಕಳತನದಲ್ಲಿ ಭಾಗಿಯಾಗಿದ್ದ ಮತ್ತು ಎರಡನೇದು ಅಂತಂದರೆ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಿಪ್ರೇಷನ್ ಫಾರ್ ಡಕಾಯಿಟಿ ದರೋಡೆಗೆ ಹೊಂಚಾಗ್ತಾ ಇರೋದ್ರ ಬಗ್ಗೆಯೂ ಕೂಡ ಅವನ ಮೇಲೆ ದ ಇದಾಗಿತ್ತು ಈ ಯೂನಿವರ್ಸಿಟಿಯಲ್ಲಿ ಏನು ಎರಡು ಸಾವಿರ ಆಗಿದೆ ಅದರಲ್ಲಿ ಇಬ್ಬರೂ ಜೊತೆಗೆ ಅವರಿಬ್ಬರ ಮೇಲೆ ಪ್ರಕರಣ ದಾಖಲಾಗಿತ್ತು ಅವರು ಇಬ್ಬರು ಅರೆಸ್ಟ್ ಆಗಿದ್ದರು ಸೊ ಈ ಪ್ರಕರಣದಲ್ಲಿ ಏನು ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಕೆಲಸ ಮಾಡಿ ಇದನ್ನು ಪತ್ತೆ ಮಾಡಲಿಕ್ಕೆ ಶ್ರಮಿಸಿದ್ದಾರೆ ಮತ್ತು ಕಳುವಾದ ಮಾಲನ್ನು ಇಮಿ ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ ಅದನ್ನು ಇವತ್ತು ವಿಕ್ಟಿಮಿಗೆ ಹಸ್ತಾಂತರ ಮಾಡ್ತೀವಿ